Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಕೋರ್ಟ್ಗೆ ಪ್ರಾಥಮಿಕ ವರದಿಯನ್ನು ಸಲ್ಲಿಸಿದೆ SIT. ಸಲ್ಲಿಸ್ತಾ ಇದೆ, ಇನ್ನು ಸಲ್ಲಿಸಬೇಕಾಗಿದೆ. ಪ್ರಾಥಮಿಕ ವರದಿಯಲ್ಲಿನ ಕೆಲ ಅಂಶಗಳು ಬೆಳಕಿಗೆ ಬರಬೇಕಾಗಿದೆ. ಈಗ ಸದ್ಯಕ್ಕೆ ನಮಗೆ ಸಿಗುತ್ತಿರುವ ಮಾಹಿತಿಯ ಪ್ರಕಾರ ಒಟ್ಟು 6 ಜನರಿಂದ ಅಪರಾಧದ ಒಳಸಂಚು ಅನ್ನೋದು ಬಯಲಾಗ್ತಾ ಇದೆ. ಚಿನ್ನಯ್ಯ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ವಿಠಲ್ಗೌಡ, ಟಿ ಜಯಂತ್ ಹಾಗೂ ಸುಜಾತಾ ಭಟ್, ಈ 6 ಜನ ಒಳಸಂಚಿಗೆ ಕಾರಣವಾದಂಥವರು ಅಂತ ಅಪರಾಧ ಕೃತ್ಯದಲ್ಲಿ ಆರೋಪಿಗಳು ಶಾಮೀಲಾಗಿದ್ದಾರೆ. ಈ 6 ಜನ SIT ಪ್ರಾಥಮಿಕ ತನಿಖಾ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಪ್ರಾಥಮಿಕ ವರದಿಯಲ್ಲಿ ಧರ್ಮಸ್ಥಳ ಮೇಲ್ವಿಚಾರಕರಿಗೆ ಕ್ಲೀನ್ ಚಿಟ್ ಅನ್ನ ನೀಡಲಾಗಿದೆ. ಅಲ್ಲಿಗೆ ಯಾರು ದೂರುದಾರರು ಅಂತ ಹೋದ್ರೋ, ಯಾರು ಮಾಹಿತಿದಾರರು ಅಂತ ಹೋದ್ರೋ, ಈಗ ಅವರೇ ಆರೋಪಿಗಳಾಗಿದ್ದಾರೆ. ಇಡೀ ಷಡ್ಯಂತ್ರದ ಹಿಂದೆ ಈ 6 ಜನ ಸೂತ್ರಧಾರರಂತೆ ಕೆಲಸ ಮಾಡಿದ್ದಾರೆ. ಚಿನ್ನಯ್ಯ ಮಾಸ್ಕ್ ಮ್ಯಾನ್ ಬುರುಡೆಯನ್ನು ತೆಗೆದುಕೊಂಡು ಹೋದ, ನೂರಾರು ಬುರುಡೆಗಳನ್ನು ತೋರಿಸ್ತೀನಿ ಅಂತ ಹೇಳ್ದ, ಈಗ ಅವನ ಆರೋಪಿಯಾಗಿ ಜೈಲು ಸೇರಿದ್ದಾನೆ. Mahesh Shetty Thimarodi ಗುರುತಿಸಿಕೊಂಡಿದ್ದು ಸೌಜನ್ಯ ಹೋರಾಟದಲ್ಲಿ. ಆದರೆ ಈ ಧರ್ಮಸ್ಥಳದ ಬುರುಡೆ ಕೇಸ್ನಲ್ಲೂ ಕೂಡ ಅವರ ಪಾತ್ರ ಇದೆ ಅನ್ನೋದು ಗೊತ್ತಾಗಿದೆ. ಇನ್ನು ಜಯಂತ್ ಟಿ ಕೂಡ ನಾನು ಒಬ್ಬ ದೂರುದಾರ ಅಂತ ಬಂದರು. ಜಯಂತ್ ಟಿ ಕೂಡ ಈವರೆಗೂ ಆರೋಪಿಯ ಹಂತದಲ್ಲಿದ್ದಾರೆ. ಇನ್ನು ವಿಠಲ್ಗೌಡ, ಸೌಜನ್ಯಾಳ ಮಾವ ವಿಠಲ್ಗೌಡ ಕೂಡ ನಾನು ತೋರಿಸ್ತೇನೆ ಬನ್ನಿ ಅಂತ ಹೇಳಿ ಕೆಲವಷ್ಟು ಕಡೆ ಕರೆದುಕೊಂಡು ಹೋಗಿ ತೋರಿಸಿದ್ದಾರೆ. ಇನ್ನು ಇಲ್ಲದ ಮಗಳನ್ನು ಸೃಷ್ಟಿ ಮಾಡಿಕೊಂಡಂಥ ಸುಜಾತ ಭಟ್, ನನ್ನ ಮಗಳು ಅನನ್ಯ ಭಟ್ ಸಾವಾಗಿದೆ, ಧರ್ಮಸ್ಥಳಕ್ಕೆ ಬಂದ್ಲು, ಆಕೆ ಪ್ರಾಣವನ್ನು ಕಳೆದುಕೊಂಡ್ಲು ಅಂತ ಇಲ್ಲದ ಮಗಳ ಕಥೆಯನ್ನು ಹೇಳಿ ಇಡೀ ಪ್ರಕರಣದ ದಿಕ್ಕನ್ನು, ಪೊಲೀಸರನ್ನ, ನ್ಯಾಯಾಧೀಶರನ್ನ, ಮೀಡಿಯಾಗಳನ್ನು ಆಕೆ ಕಂಪ್ಲೀಟ್ ಆಗಿ ದಿಕ್ಕು ತಪ್ಪಿಸಿದ್ಲು. ಆಮಿಷಕ್ಕೆ ಒಳಗಾಗಿ A1 Chinnaiah ಸುಳ್ಳು ಕತೆ ಹೇಳಿದ್ದ. ಸೊ ಹೀಗಾಗಿ ಅಪರಿಚಿತ ಶವ ಹೂತಿದ್ದೇನೆ ಅಂತ ಸುಳ್ಳು ಹೇಳಲಿಕ್ಕೆ ಶುರು ಮಾಡ್ದ. ಇಲ್ಲಿ ಯಾರು ಹೇಳ್ಕೊಟ್ಟವರು ಅಂತ ಹೇಳಿದ್ರೆ ಈ 6 ಜನ ಜೊತೆಗೆ ಚಿನ್ನಯ್ಯನ ಬೆನ್ನಿಗೆ ನಿಂತ್ಕೊಂಡಿದ್ರು ಅಂತ ಗೊತ್ತಾಗುತ್ತೆ. Mahesh Shetty Thimarodi ನೋಡಿ, ಇಡೀ ಪ್ರಕರಣದಲ್ಲಿ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ Mahesh Shetty Thimarodi ನಿವಾಸದಲ್ಲಿಯೇ ಚಿನ್ನಯ್ಯನಿಗೆ ವಾಸಕ್ಕೆ ಜಾಗವನ್ನು ಕೊಡಲಾಗಿತ್ತು. ಆತ ವಾಸ ಮಾಡಿದ್ದೆಲ್ಲಿ ಅಂದರೆ Mahesh Shetty Thimarodi ಮನೆಯಲ್ಲಿ. ಗಿರೀಶ್ ಮಟ್ಟಣ್ಣವರು ಕೂಡ ಅವರಿಗೆ ಸಪೋರ್ಟ್ ಮಾಡಿದ್ರು, ಬೆಂಬಲವನ್ನು ಕೊಟ್ಟಿದ್ರು ಅಂತ ಹೇಳಿ. ಅದರ ಜೊತೆ ಜೊತೆಗೆ ತಿಮರೋಡಿ ಜೊತೆಗೆ ವಿಠಲ್ಗೌಡ ಸೌಜನ್ಯಾಳ ಮಾವ ಕೂಡ ಸೇರಿಕೊಂಡಿದ್ರು ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಜೊತೆಗೆ ಸಂಚಿನ ಸಭೆಯಲ್ಲಿ ಮಟ್ಟಣ್ಣವರ್, ಟಿ ಜಯಂತ್ ಕೂಡ ಭಾಗಿಯಾಗ್ತಾ ಇದ್ರು ಅನ್ನೋದು ಕೂಡ ಇಲ್ಲಿ ಗಮನ ಹರಿಸಬೇಕಾದಂಥ ಸಂಗತಿ. ಇನ್ನು ಧರ್ಮಸ್ಥಳದ ಮೇಲ್ವಿಚಾರಕರೇನಿದ್ದಾರೆ ಅವರ ವಿರುದ್ಧ ಒಂದು ಪಿತೂರಿಗೆ ಸಂಚು ರೂಪಿಸಿದ್ರು ಅನ್ನೋದು ಇಲ್ಲಿ ಉಲ್ಲೇಖ ಆಗಿದೆ. ನೂರಾರು ಶವಗಳನ್ನು ಹುತ್ತಿಟ್ಟಿರುವಂಥ ಚಿನ್ನಯ್ಯನಿಂದ ಸುಳ್ಳು ಹೇಳಿಸಿದೆ ಈ ಗ್ಯಾಂಗ್ ಅನ್ನೋದು ಇಲ್ಲಿ ಅರ್ಥ ಮಾಡಿಕೊಳ್ಬೇಕಾಗತ್ತೆ. ಸೊ ಹೀಗಾಗಿ ಬುರುಡೆಯೊಂದನ್ನು ಚಿನ್ನಯ್ಯನಿಗೆ ಕೊಟ್ಟು ಪೊಲೀಸ್ ಠಾಣೆಗೆ ಅದನ್ನು ತೆಗೆದುಕೊಂಡು ಹೋಗಿ ನಾನು ಈ ರೀತಿಯ ನೂರಾರು ಶವಗಳನ್ನು, ನೂರಾರು ಬುರುಡೆಗಳನ್ನು ತೋರಿಸ್ತೀನಿ ಬನ್ನಿ ಅಂತ ಬುರುಡೆ ಕಥೆಯನ್ನು ಹೇಳಿದ್ದಂಥ ಚಿನ್ನಯ್ಯ ಕೊನೆಗೆ ನ್ಯಾಯಾಧೀಶರ ಮುಂದೆ ಅದನ್ನು ಕೊಡಲಿಕ್ಕೆ ಹೇಳಿದಾಗ ಎಲ್ಲವೂ ಕೂಡ ಅದೊಂದು ಕಟ್ಟುಕತೆಯ ರೀತಿಯಲ್ಲಿ ಚಿನ್ನಯ್ಯನನ್ನು ಪಾತ್ರಧಾರಿಯನ್ನಾಗಿ ಇವರೆಲ್ಲರೂ ಸೂತ್ರಧಾರಿಯಾಗಿದ್ದರು ಅನ್ನೋದು ಅರ್ಥ ಆಗುತ್ತೆ. ಸೊ ಹೀಗಾಗಿ ದುಡ್ಡಿನ ಆಸೆಗೆ ಬಲಿಯಾದಂಥ ಚಿನ್ನಯ್ಯ ಮಾಡಬಾರದ ಬೃಹನ್ ನಾಟಕವನ್ನು ಮಾಡಲಿಕ್ಕೆ ಹೋದ, ಕೊನೆಗೆ ಆತನೇ ಈಗ ಕಂಬಿಯನ್ನು ಎಣಿಸ್ತಾ ಇದ್ದಾನೆ. ಜೊತೆಗೆ ನೋಡಿ, ಚಿನ್ನಯ್ಯ ಆತ ತೋರಿಸಿದ ಜಾಗದಲ್ಲೆಲ್ಲ ಕಡೆಗಳಲ್ಲೂ ಕೂಡ ಉತ್ಖನನ ನಡೀತು. ಆತ ತೋರಿಸಿದ ಪ್ರದೇಶಗಳಲ್ಲೆಲ್ಲ ಹುಡುಕುವಂಥ ಪ್ರಯತ್ನ ನಡೀತು. ಏನು ಸಿಕ್ತು ಅಂತ ಹೇಳಿದ್ರೆ ಆತ ಹೇಳಿದ ಕಡೆಗಳಲ್ಲಿ ಏನೂ ಸಿಗಲಿಲ್ಲ. ಕೆಲವು ಕಡೆ ಮಾತ್ರ ಮೂಳೆ ಸಿಕ್ಕಿದೆ, ಅದೇನೋ ಬೇರೆಯ ರೀತಿಯಲ್ಲಿ ಕಾಕತಾಳೀಯವೋ ಮತ್ತೊಂದೋ ಗೊತ್ತಿಲ್ಲ, ಸಿಕ್ಕಿದೆ. ಆದರೆ ಇಲ್ಲಿ ಗಮನ ಹರಿಸಬೇಕಾದ ಸಂಗತಿ ಅಂತಂದರೆ ಈ ಸಂದರ್ಭದಲ್ಲಿ ಒಂದು ಚಿತ್ರಕಥೆ, ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲವನ್ನು ಕೂಡ ಹೇಳಿ ಮಾಡಿಸಿಕೊಂಡಂಥ ಒಂದು ಸಂಚು ರೂಪಿಸಿದಂಥ ಒಂದು ತಂಡ ಇತ್ತು. ಆ ಸಂಚು ಇದೀಗ ಈ ಮಟ್ಟಕ್ಕೆ ಬಂದು ತಲುಪಿದೆ ಅಂತ. ಹೀಗಾಗಿ ಸದ್ಯಕ್ಕೆ ಸಲ್ಲಿಸಲಿಕ್ಕೆ ಹೊರಟಿರುವಂಥ ಆ SITಯ ರಿಪೋರ್ಟ್ನ ಕೆಲವಷ್ಟು ಅಂಶಗಳನ್ನು ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅಫ್ಕೋರ್ಸ್ ಈ ಬುರುಡೆ ಗ್ಯಾಂಗ್ನಲ್ಲಿ 6 ಜನರ ವಿರುದ್ಧ ಖಂಡಿತವಾಗಿಯೂ ಕೂಡ ಕ್ರಮ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಕೋರ್ಟ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಕೂಡ ಗಮನಿಸಬೇಕಾಗಿದೆ. ಜೊತೆಗೆ ಸುಜಾತ ಭಟ್ ನೋಡಿ ಧರ್ಮಸ್ಥಳದ ವಿರುದ್ಧ ಒಂದು ಪಿತೂರಿಯನ್ನು ಮಾಡಿದ್ರು. ಆಮೇಲೆ ಒಂದು ಮೊದಲು ಇಲ್ಲದ ಮಗಳ ಕಥೆಯನ್ನು ಹೇಳಿ ಆನಂತರದ ಆಸ್ತಿ ಕಥೆಯನ್ನು ಕೂಡ ಹೇಳಿದ್ರು. ಇನ್ನು ತಿಮರೋಡಿ ಮಾತು ಕೇಳಿ ಅನೇಕ ಜನ ನಾವು ಕೆಟ್ಟಿವಿ ಅನ್ನೋ ರೀತಿಯಲ್ಲಿ ಆಗಿದೆ. ಕಪಟ ಕಾರ್ಯತಂತ್ರದ ರೂವಾರಿಯೇ Mahesh Shetty Thimarodi ಅನ್ನೋದು ಇಲ್ಲಿ ಗಮನಿಸಬೇಕಾದಂಥ ಸಂಗತಿ. SIT ಕೂಡ ಅದನ್ನು ಉಲ್ಲೇಖ ಮಾಡಿದೆ. ಜೊತೆಗೆ Mahesh Shetty Thimarodi ಮನೆಯಲ್ಲಿಯೇ ಈ ಒಳಸಂಚು ನಡೆದಿದೆ. ಇಷ್ಟು ಜನ 6 ಜನರು ಕೂಡ ಒಂದು ಕೂಟವನ್ನು ರಚಿಸಿಕೊಂಡು, ಅಕ್ರಮ ಕೂಟವನ್ನು ರಚಿಸಿಕೊಂಡು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರದ ಬಲೆಯನ್ನು ಎಣೆದು ಯಾವ ಬಲೆಯನ್ನು ಎಣೀಲಿಕ್ಕೆ ಹೋಗಿ ಯಾರನ್ನೋ ಸಿಲುಕಿಸುವಂಥ ಪ್ರಯತ್ನ ಮಾಡಿದ್ರು. ಆದರೆ ಕೊನೆಗೆ ಸಿಲುಕ ಹಾಕಿಕೊಂಡಿದ್ದವ್ರೆ. ಸೊ ಹೀಗಾಗಿ SIT ಸಲ್ಲಿಸಲಿರುವಂಥ ವರದಿಯಲ್ಲಿ ಈ 6 ಜನರೇ ಸೂತ್ರಧಾರರು ಅಂತ ಹೇಳಿ ಗೊತ್ತಾಗ್ತಾ ಇದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಮೊದಲು ಆರಂಭಿಕವಾಗಿ ಇವರನ್ನ ಬಹಳ ದೊಡ್ಡ ಹೋರಾಟಗಾರರು ಅನ್ನುವ ರೀತಿಯಲ್ಲಿ ಬಿಂಬಿಸಿಕೊಂಡಿದ್ರು. ಸತ್ಯದ ಜೊತೆಗೆ ಹೋರಾಟ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಅಕ್ರಮಗಳೆಲ್ಲ ಹೊರತೆಗಿತೀವಿ ಅನ್ನುವ ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಹೋಗ್ತಾ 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 ಇವರ ಬಣ್ಣ ಕಳಚಿ ಇವರೇ ಆ ಷಡ್ಯಂತ್ರದ ರೂವಾರಿಗಳು ಅಂತ ಈಗ ಗೊತ್ತಾಗ್ತಾ ಇದೆ. ಒಟ್ಟಾರೆ SIT ಸಲ್ಲಿಸಲಿಕ್ಕೆ ಹೊರಟಿರುವಂತಹ ಆ ವರದಿಯಲ್ಲಿ ಏನೆಲ್ಲ ಪ್ರಮುಖ ಅಂಶಗಳು ಉಲ್ಲೇಖ ಆಗಿದ್ದಾವೆ ಸಂತೋಷ್?
ದಶರಥ್, ಈಗಾಗಲೇ SIT ರಚನೆ ಬಳಿಕ SIT ಇಡೀ ಪ್ರಕರಣವನ್ನು ಕೈಗೆತ್ತಿಕೊಂಡು ವಿಚಾರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ತನಿಖೆಯನ್ನು ನಡೆಸುವಾಗ ಸ್ಫೋಟಕ ಮಾಹಿತಿಗಳು ಹೊರಬಿದ್ದಿರುವಂಥದ್ದು. ಪ್ರಮುಖವಾಗಿ ಏನು ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನು ಮಾಡಿ ಆರೋಪಗಳನ್ನು ಮಾಡಿದ್ದಂಥ 6 ಜನ ಆರೋಪಿತರು ಏನಿದ್ದಾರೆ, ಈಗ ಅವ್ರ ಮೇಲೆ ಕೂಡ ಅವರಿಗೆ ಸಂಕಷ್ಟಕ್ಕೆ ಬಂದು ಸಿಲುಕುವಂಥ ಪರಿಸ್ಥಿತಿಯಲ್ಲಿ ಸಿಲುಕೊಂಡಿರುವಂಥದ್ದು. ಯಾಕಂತ ಹೇಳಿದ್ರೆ ಸಂಪೂರ್ಣವಾಗಿ SIT ಪ್ರಕರಣದ ತನಿಖೆಯನ್ನು ಯಾವಾಗ ಕೈಗೆತ್ತಿಕೊಳ್ತೋ ಪ್ರಿಲಿಮಿನರಿ ರಿಪೋರ್ಟನ್ನು ಸಲ್ಲಿಕೆಯನ್ನು ಮಾಡಿದೆ ಬೆಳ್ತಂಗಡಿ ಕೋರ್ಟ್ಗೆ. ಆ ಕೋರ್ಟ್ಗೆ ಸಲ್ಲಿಕೆ ಮಾಡಿರುವಂಥ ವರದಿ ಏನಿದೆ, ಆ ವರದಿಯಲ್ಲಿ ಬಹುತೇಕವಾಗಿ ಇವರೆಲ್ಲರೂ ಕೂಡ Mahesh Shetty Thimarodi ಇರ್ಬೋದು, ಗಿರೀಶ್ ಮಟ್ಟಣ್ಣ, ಜಯಂತ್, ವಿಠಲ್, ಸುಜಾತ ಭಟ್ ಇವರೆಲ್ಲರೂ ಕೂಡ ಅನನ್ಯ ಭಟ್ ಅನ್ನೋ ಒಂದು ಕ್ಯಾರೆಕ್ಟರನ್ನು ಕೂಡ ಅಲ್ಲಿಗೆ ಸೇರಿಸ್ಕೊಳ್ತಾರೆ. ಜೊತೆಗೆ ಚಿನ್ನಯ್ಯ, ಒಟ್ಟು 6 ಜನರು ಇದರ ಜೊತೆಗೆ ಅನನ್ಯ ಭಟ್ ಅನ್ನೋ ಒಂದು ಕ್ಯಾರೆಕ್ಟರನ್ನು ಆ್ಯಡ್ ಮಾಡಿಕೊಂಡು ಸಂಪೂರ್ಣವಾಗಿ ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿರುವಂಥದ್ದು ಪ್ರಕರಣದ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಈ ತಲೆಬುರುಡೆ ಅಂತ ಹೇಳೋದೇ ಒಂದು ಕಟ್ಟುಕತೆ. ಪೂರ್ವ ನಿಯೋಜಿತವಾಗಿ ಪ್ಲಾನನ್ನು ಮಾಡಿಕೊಂಡು ಆ ತಲೆಬುರುಡೆಯನ್ನು ತೆಗೆದುಕೊಂಡ್ಬಂದು ಮೊದಲು ಇಲ್ಲಿಂದ ದೆಹಲಿಗೆ ಹೋಗ್ತಾರೆ. ದೆಹಲಿಯಲ್ಲಿ ಇಡೀ ಪ್ರಕರಣವನ್ನು ಬೆಳಕಿಗೆ ತರಬೇಕು, ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ಸುದ್ದಿ ಆಗುತ್ತೆ ಅಂತೇಳಿ ಪ್ರಯತ್ನವನ್ನು ಪಡ್ತಾರೆ. ಅಲ್ಲಿ ಅದು ವಿಫಲವಾದಾಗ ವಾಪಸ್ಸು ಅವರು ಬೆಂಗಳೂರಿಗೆ ಬರುವಂಥದ್ದು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ತಯಾರಿ ಮತ್ತು ವಿಡಿಯೋಗಳಿಂದ ಇವೆಲ್ಲವೂ ಕೂಡ Mahesh Shetty Thimarodi ಮನೆಯಲ್ಲೇ ನಡೀತದೆ. ಇದಾದ ಬಳಿಕ ಅಲ್ಲಿಂದ ಗಿರೀಶ್ ಮಟ್ಟಣ್ಣ ಅವರು ಇರ್ಬೋದು, ಅದರ ಜೊತೆಗೆ ಜಯಂತ್ ಇರ್ಬೋದು, ವಿಠಲ್ ಇರ್ಬೋದು, ಬ್ಯಾಂಗ್ಳೂರಿಗೆ ಕೂಡ ಅವ್ರು ಬರುವಂಥದ್ದು. ಬ್ಯಾಂಗ್ಳೂರಿನಲ್ಲಿ ಕೂಡ ಬಂದು ಇಲ್ಲಿ ತಂಗಿದ್ದಂಥ ವಿಚಾರಗಳು ಕೂಡ ನಡೆದಿತ್ತು. SIT ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ಮಾಡುವಾಗ ಮಾಜರ್ ಕೂಡ ಬ್ಯಾಂಗ್ಳೂರಲ್ಲಿ ಮಾಡಿದ್ನು ಕೂಡ ನಾವು ಗಮನಿಸಿದ್ವಿ. ಹೀಗಾಗಿ ಇಡೀ ಪ್ರಕರಣದಲ್ಲಿ ಈ ಆರೋಪಿಗಳ ಮೇಲೆ ಏನು ಸದ್ಯ ಆರೋಪ ಬಂದಿದೆ, ಈ ಆರೋಪಿತರು ಏನಿದ್ದಾರೆ 6 ಜನ, ಇವರು ಪೂರ್ವ ನಿಯೋಜಿತವಾಗಿ ಪ್ಲಾನನ್ನು ಮಾಡಿ ಹಣದ ಆಮಿಷಗಳನ್ನು ಕೊಟ್ಟು ಅವರಿಗೆ ಬೇರೆ ಬೇರೆ ಆಮಿಷಗಳನ್ನು ತೋರಿಸುವ ಮುಖಾಂತರ ಧರ್ಮಸ್ಥಳಕ್ಕೆ ಮಸಿಯನ್ನು ಬಳಿಬೇಕು, ಧರ್ಮಸ್ಥಳದ ಮೇಲ್ವಿಚಾರಕರಿಗೆ ಮಸಿಯನ್ನು ಬಳಿಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದರ ಜೊತೆಗೆ ಪ್ರಿಲಿಮಿನರಿ ರಿಪೋರ್ಟ್ ಅಂತ ನಾವೇನು ಹೇಳ್ತೀವಿ, ಆ ರಿಪೋರ್ಟ್ನಲ್ಲಿ ಬಹುತೇಕವಾಗಿ ಧರ್ಮಸ್ಥಳದ ಮೇಲ್ವಿಚಾರಕರೇನಿದ್ದಾರೆ ಅವರಿಗೆ ಕ್ಲೀನ್ ರಿಪೋರ್ಟ್ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ಪ್ರಿಲಿಮಿನರಿ ರಿಪೋರ್ಟ್ ಸಲ್ಲಿಕೆಯನ್ನು ಮಾಡಿರುವಂಥ ಅಧಿಕಾರಿಗಳು ಇನ್ನೂ ಕೂಡ ಪ್ರಕರಣದ ತನಿಖೆ ಮುಕ್ತಾಯವಾಗಿಲ್ಲ. ಅದರ ಜೊತೆಗೆ ಇವರು ಹೋಗಿ ಕೋರ್ಟ್ನಲ್ಲಿ ಸ್ಟೇ ತಂದಿರುವಂಥದ್ದು, ಪ್ರಕರಣದ ತನಿಖೆ ಮಾಡಬಾರಂತ ಈ ಒಂದಿಷ್ಟು ಗೊಂದಲಗಳೆಲ್ಲವೂ ಕೂಡ ಇರೋ ಹಿನ್ನೆಲೆಯಲ್ಲಿ SIT ಪ್ರಕರಣದ ಸಂಪೂರ್ಣ ತನಿಖೆಯನ್ನು ಮಾಡಲಿಕ್ಕೆ ಇನ್ನೂ ಕೂಡ ಬಾಕಿ ಇದೆ ಅನ್ನೋದು ಕೂಡ ತನ್ನ ವರದಿಯಲ್ಲಿ ಉಲ್ಲೇಖವನ್ನು ಮಾಡಿರುವಂಥದ್ದು. ಹೀಗಾಗಿ ಮುಂದಿನ ದಿನದಲ್ಲಿ ಇಡೀ ಪ್ರಕರಣದ ತನಿಖೆಯನ್ನು ಮುಂದುವರಿಸಿದಾಗ ಇದರಲ್ಲಿ ಬಹುತೇಕವಾಗಿ 6 ಜನರು ಕೂಡ ಕಲ್ಪ್ರಿಟ್ ಆಗುವಂಥ ಸಾಧ್ಯತೆ ಇದೆ. ಇದರಲ್ಲಿ ಚಿನ್ನಯ್ಯ ಬಂಧನವಾಗಿದೆ, ಉಳಿದಂಥ ಇನ್ನು 5 ಜನರ ಬಂಧನ ಆದರೂ ಕೂಡ ಆಶ್ಚರ್ಯವನ್ನು ಪಡಬೇಕಾಗಿಲ್ಲ. ಇದಕ್ಕೆ ಬೇಕಾಗಿರುವಂಥ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಕೂಡ ಪೊಲೀಸ್ ಅಧಿಕಾರಿಗಳು ಸಾಕ್ಷ್ಯಾಧಾರಗಳಿರ್ಬೋದು, ಪ್ರಕರಣದಲ್ಲಿ ಏನೆಲ್ಲ ಪೂರ್ವ ನಿಯೋಜಿತವಾಗಿ ಒಳಸಂಚನ್ನು ರೂಪಿಸಿದ್ರು ಇವರು ಅಂಥೇಳಿ ಎಲ್ಲ ಮಾಹಿತಿಗಳನ್ನು ಈಗಾಗಲೇ ಕಲೆ ಹಾಕಿ ಇಟ್ಕೊಂಡಿದ್ದಾರೆ. ನ್ಯಾಯಾಲಯದ ಅನುಮತಿ, ಅದರ ಜೊತೆಗೆ ಸರ್ಕಾರದ ಅನುಮತಿಯನ್ನು ಪಡ್ಕೊಂಡು ಯಾವಾಗ ಉಳಿದ ಆರೋಪಿಗಳನ್ನು ಬಂಧನವನ್ನು ಮಾಡ್ತಾರೆ ಅನ್ನೋದು ಕಾಯ್ದು ನೋಡಬೇಕಾಗತ್ತೆ. ಅದಕ್ಕೂ ಮೊದಲು ಈ ಪ್ರಕರಣದಲ್ಲಿ ಪ್ರಿಲಿಮಿನರಿ ರಿಪೋರ್ಟ್ ಏನಿದೆ, ಈ ರಿಪೋರ್ಟ್ನ ಆಧಾರವಾಗಿ ಇಟ್ಕೊಂಡು ಮುಂದೆ ಯಾರ್ಯಾರನ್ನ ವಶಕ್ಕೆ ಪಡಿತಾರೆ ಅನ್ನೋದನ್ನ ನಾವು ಕಾಯ್ದು ನೋಡಬೇಕಾಗತ್ತೆ. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.